ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ, ಹೌದು ರೀ ಪ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಹದಿನಾಲ್ಕು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನು ನಾಲ್ಕನೇ ಓನರ್ ರೀ ಪ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದಾವೆ, ಎರಡು ಎರಡು ವರ್ಷ ಅದಾವೆ ರೀ ಎಲ್ಲ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಏನು ಲೋನ್ ಪಾನ್ ಏನಿಲ್ಲ ರೀ ಅದು.
ಲೋನ್ ಯಾವುದಿಲ್ಲ?
ಹಾಂ, ಏನಿಲ್ಲ ರೀ ಪ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಹದಿನಾಲ್ಕು ಹದಿನೈದು ಬರತ್ತೆ ರೀ ಪ ಅದು.
ಹದಿನಾಲ್ಕು ಹದಿನೈದು ಕೊಡುತ್ತೆ.
ಹ್ಞೂ ರೀ, ಹದಿನಾಲ್ಕು ಹದಿನೈದು ಲಾಸ್ಟ್.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಏನು ಮಾಡಿಲ್ಲ ರೀ, ಅದು ಹೆಂಗೈತೆ ಹಂಗೆ ಐತೆ ರೀ ಅದು.
ಟೈರ್ ಕಂಡೀಷನ್?
ಎಲ್ಲ ಚೊಕ್ಕ ಅದಾವೆ ರೀ ಪ.
ಎಲ್ಲ ಚೆನ್ನಾಗೈತೆ?
ಹಾಂ ರೀ, ಎಲ್ಲ ಚೆನ್ನಾಗೈತೆ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಇಂಜನ್ ಬಂದು ನೋಡ್ಕೊಂಡು ಕ್ಯಾಶ್ ಹೊಡೆದಾಡಿ ಕ್ಯಾಶ್ ನೋಡುವಲ್ಲ ರೀ ಅವ್ರು. ಎಲ್ಲ ಚೊಕ್ಕ ಐತ್ರಿ ಗಾಡಿ.
ಗಾಡಿ ಎಲ್ಲೈತೆ, ಲೊಕೇಶನ್ ಇದೆ?
ಗಾಡಿ ಸವದತ್ತಿ ತಾಲೂಕು ಹಳಕಟ್ಟಿ ರೀ.
ತಾಲೂಕು?
ಹಾಂ, ಹಳಕಟ್ಟಿ.
ಕಟ್ಟಿ.
ಹ್ಞೂ ರೀ.
ಲೋನ್ ಯಾವುದಿಲ್ಲ ಇಲ್ಲ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ರೀ, ಎಲ್ಲ ಹಾಳು ಕ್ಯಾಶ್ ಗಾಡಿ ಐತ್ರಿ ಅದು.
ಲೋನ್ ಯಾವುದಿಲ್ಲ?
ಹ್ಞೂ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹಾಂ, ಟೈರ್ ಎಲ್ಲ ಕಂಡೀಷನ್ ಅದಾವೆ ರೀ, ಎಲ್ಲ ಚಲೋ ಅದಾವೆ.
ಚೆನ್ನಾಗೈತೆ.
ಹ್ಞೂ ರೀ.
ಎಷ್ಟು ಕೊಡ್ತಾನೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ರೀ ಅದ ರೀ ಹದಿನಾಲ್ಕು ಹದಿನೈದು ಬರುತ್ತೆ ರೀ ಲಾಸ್ಟ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡು?
ಹಾಂ, ಎಲ್ಲ ಚೊಕ್ಕ ಐತ್ರಿ, ತೊಟ್ಟಿ ಗಿಟ್ಟಿ ಎಲ್ಲ ಹೊಸ ಅದಾವೆ.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಸವದತ್ತಿ ತಾಲೂಕು ಹಳಕಟ್ಟಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾ ಮೂರು ಅರವತ್ತು ಹೇಳೇನಿ ರೀ.
ಮೂರು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ ರೀ, ಮೂರು ಅರವತ್ತು.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಗಾಡಿ ಇದು?
ಅವ್ರು ಬರ್ರಿ ಕಸ್ಟಮರ್, ನೋಡೋದು ಹೆಂಗೆ ಒಂದು ಸ್ವಲ್ಪ ನೋಡಿ ಹೆಚ್ಚು ಕಡಿಮೆ ಮಾಡಿ ಕೊಡಕ್ಕೆ ಬರ್ತದೆ ರೀ.
ಇವಾಗ ಮೂರು
ಮೂರು ಅರವತ್ತು ರೀ.
ಮೂರು ಅರವತ್ತು ಹೇಳ್ತಾ ಇದ್ದೀರಾ?
ಹ್ಞೂ ರೀ, ಮೂರು ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಮೂರುವರೆ ಮಟ್ಟ ಬಂದ್ರೆ ಬಿಡೋದೇನ ರೀ.
ಮೂರುವರೆ?
ಹಾಂ, ಮೂರುವರೆ ಮಟ್ಟ ರೀ.
ಮೂರುವರೆ ಫೈನಲ್ ಇದು?
ಹ್ಞೂ ರೀ, ಮೂರುವರೆ ಫೈನಲ್ ರೀ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಸವದತ್ತಿ ತಾಲೂಕು ಹಳಕಟ್ಟಿ.
ಸವದತ್ತಿ ತಾಲೂಕು.
ಬೆಳಗಾಂ ಜಿಲ್ಲಾ.
ಬೆಳಗಾಂ ಜಿಲ್ಲೆ ಬರುತ್ತೆ.
ಹ್ಞೂ ರೀ, ಬೆಳಗಾಂ ಜಿಲ್ಲಾ ಬರುತ್ತೆ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ ಪಾ, ಕೊಡ್ತೇನೆ ರೀ, ಕೊಡ್ತೇನೆ.
Thank you.
ಹ್ಞೂ ರೀ, thank.